S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಎಪ್ರಿಲ್ ಒಂದರಿಂದ ಹತ್ತರವರೆಗೆ ಎಡದಂಡೆ ಕಾಲುವೆಗೆ ಮೂರು ಸಾವಿರ ಕ್ಯೂಸೆಕ್ನಂತೆ ನೀರು ಬಿಡಲು ನಿರ್ಧಾರ. ನಗರಸಭೆಯ ಹತ್ತು ಲಕ್ಷ ಅರವತ್ತು ಸಾವಿರ ಉಳಿತಾಯ ಬಜೆಟ್ ಮಂಡನೆ. ಶೀಘ್ರದಲ್ಲೇ ಶಕ್ತಿ ಯೋಜನೆಗೆ ಸ್ಮಾರ್ಟ್ ಕಾರ್ಡ್ ವ್ಯವಸ್ಥೆ. ಅಮರ ಬಲಿದಾನ ದಿನಾಚರಣೆ ಅಂಗವಾಗಿ ಶ್ರೀ ಹವಾ ಮಲ್ಲಿನಾಥ ಮಹಾರಾಜರಿಂದ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ. ತುಂಗಭದ್ರಾ ರೈತ ಉತ್ಪಾದಕರ ಕಂಪನಿ ಲಿಮಿಟೆಡ್ನಿಂದ ಕೆಒಎಫ್ನ ಫ್ರಾಂಚೈಸಿ ಮಾರಾಟ ಮಳಿಗೆ ಪ್ರಾರಂಭ.
ವಾರ್ತೆಗಳ ವಿವರ. ತುಂಗಭದ್ರಾ ಎಡದಂಡೆ ಕಾಲುವೆಗೆ ಎಪ್ರಿಲ್ ಒಂದರಿಂದ ಹತ್ತರವರೆಗೆ ಕುಡಿಯೋ ನೀರು ಒಳಗೊಂಡಂತೆ ನಿಂತ ಬೆಳೆ ಸಂರಕ್ಷಣೆಗಾಗಿ ಮೂರು ಸಾವಿರ ಕ್ಯೂಸೆಕ್ಸ್ನಂತೆ ನೀರು ಹರಿಸಲು ಬೆಂಗಳೂರಿನಲ್ಲಿ ಸೇರಿದ್ದ ನೀರಾವರಿ ಸಲಹಾ ಸಮಿತಿ ಸಭೆಯಲ್ಲಿ ನಿರ್ಣಯಿಸಲಾಗಿದೆ.
ಬೆಂಗಳೂರಿನಲ್ಲಿ ಜರುಗಿದ ತುಂಗಭದ್ರಾ ಯೋಜನೆಯ ನೂರ ಇಪ್ಪತ್ತ್ ಮೂರನೇ ತುರ್ತು ನೀರಾವರಿ ಸಲಹಾ ಸಮಿತಿ ಸಭೆಯಲ್ಲಿ ಹಿಂಗಾರು ಹಂಗಾಮಿನಲ್ಲಿ ಮಾರ್ಚ್ ಅಂತ್ಯದಲ್ಲಿ ಲಭ್ಯವಾದ ನೀರಿನಲ್ಲಿ ಎಡದಂಡೆ ಕಾಲುವೆಯಡಿ ಎಪ್ರಿಲ್ ಒಂದರಿಂದ ಹತ್ತರವರೆಗೆ ಕುಡಿಯುವ ನೀರು ಒಳಗೊಂಡಂತೆ ನಿಂತ ಬೆಳೆಗೆ ಸಂರಕ್ಷಣೆಗಾಗಿ ಮೂರು ಸಾವಿರ ಕ್ಯೂಸೆಕ್ಸ್ನಂತೆ ನೀರು ಹರಿಸಲು ಹಾಗೂ ಇತರೆ ಕಾಲುವೆಗಳಿಗೆ ಸಂಬಂಧಿಸಿದಂತೆ ನೀರು ಹರಿಸುವ ಕುರಿತು ನಿರ್ಣಯ ಕೈಗೊಳ್ಳಲಾಗಿದೆ. ಭದ್ರಾ ಡ್ಯಾಂನಿಂದ ನೀರು ಪಡೆದುಕೊಂಡಲ್ಲಿ ಇನ್ನು ಹೆಚ್ಚಿನ ದಿನದವರೆಗೆ ನೀರನ್ನು ನೀಡಬಹುದು. ಆ ವಿಚಾರವಾಗಿ ಆ ಭಾಗದ ಎಲ್ಲ ಶಾಸಕರೊಂದಿಗೆ ಮಾತನಾಡಿ ಒಪ್ಪಿಸಲಾಗಿದೆ. ಈ ವಿಷಯದ ಕುರಿತು ತುರ್ತಾಗಿ ಮೂರು ಜಿಲ್ಲೆಯ ಉಸ್ತುವಾರಿ ಸಚಿವರು ಆ ಭಾಗದ ಸಚಿವರೊಂದಿಗೆ ಚರ್ಚಿಸಿ ನೀರು ಬಿಡಿಸಲು ತಿಳಿಸಲಾಗಿದೆ ಎಂದು ಶಾಸಕರಾದ ಹಂಪನಗೌಡ ಬಾದರ್ಲಿಯವರು ಸಭೆಯ ನಂತರ ಎಸ್ ನ್ಯೂಸ್ಗೆ ಮಾಹಿತಿ ನೀಡಿದರು. ಈ ಸಭೆಯಲ್ಲಿ ಖುದ್ದಾಗಿ ಹಾಜರಿದ್ದ ಕೆಪಿಆರ್ಎಸ್ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷ ಬಸವಂತರಾಯಗೌಡ ಕಲ್ಲೂರ್ S news ಜೊತೆ ಮಾತನಾಡಿ ಅಲ್ಲಿಯ ಚರ್ಚೆಯ ವಿಷಯ ಕುರಿತು ಮಾಹಿತಿ ನೀಡಿದರು. ಸಭೆಯಲ್ಲಿ ಅಧ್ಯಕ್ಷರಾದ ಶಿವರಾಜ್ ಎಸ್ ತಂಗಡಗಿ, ಮೂರು ಜಿಲ್ಲೆಯ ಸಚಿವರು, ಶಾಸಕರು, ಸಂಸದರು ಹಾಗೂ ಸದಸ್ಯರು ಹಾಗೂ ನೀರಾವರಿ ಅಧಿಕಾರಿಗಳು, ಕೃಷಿ ಅಧಿಕಾರಿಗಳು ಸೇರಿದಂತೆ ಸಿಂಧನೂರು ಶಾಸಕರಾದ ಹಂಪನಗೌಡ ಬಾದರ್ಲಿ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಬಸನಗೌಡ ಬಾದರ್ಲಿ ಹಾಗೂ ಕೃಷಿ ಬೆಲೆ ಆಯೋಗದ ಮಾಜಿ ಅಧ್ಯಕ್ಷರಾದ ಹನುಮನಗೌಡ ಬೆಳಗುರ್ಕಿ ಹಾಜರಿದ್ದರು.
ಈಗ ಬೋರ್ಡ್ ಬೋರ್ಡ್ನಲ್ಲಿ ನಮ್ಮ ಸರ್ಕಾರ ರೆಪ್ರೆಸೆಂಟೇಟಿವ್ ಬಂದು ನಮ್ಮ ಇರಿಗೇಷನ್ ಸೆಕ್ರೆಟರಿ, ಅವ್ರ ಇರಿಗೇಷನ್ ಸೆಕ್ರೆಟರಿ, ಅವ್ರ ಇರಿಗೇಷನ್ ಸೆಕ್ರೆಟರಿ ಮೂವರು ಮತ್ತು ಇನ್ನಿತರ ಬೇರೆ ಅಧಿಕಾರಿಗಳು ಇದ್ದಾರೆ ಒಂದು ಐದಾರು ಜನ. ಈಗ ಲಾಸ್ಟ್ ಟೈಮು ಮೊನ್ನೆ ನಮ್ಮ ಸರ್ಕಾರದಿಂದ ಆಂಧ್ರಕ್ಕೆ ಒಂದೂವರೆ ಟಿ ಎಂ ಸಿ ನೀರು ಹೃದಯ ವೈಶಾಲ್ಯತೆ ತೋರಿ ಬಿಟ್ಟಾರ. ಈಗ ಅದ್ರ ಬಗ್ಗೆ ಹನುಮನಗೌಡರು ಹೇಳಿದ್ರು ಅಲ್ಲಿ. ಈಗ ಆ ಸರ್ಕಾರಕ್ಕೂ ನೋಡಪ್ಪ, ನಿಮ್ದು ಇಷ್ಟ ಐತೆ, ನಮಗೆ ಅವಶ್ಯಕತೆ ಐತೆ, ನಾವು ಉಪಯೋಗ ಮಾಡ್ತೀವಿ, ನೀವು ನಾವು ಯಾವ ರೀತಿ ಕೊಟ್ರಿ ಆ ರೀತಿ ನಮಗೂ ಸಹಾಯ ಮಾಡ್ರಿ ಅಂತ ಕೇಳೋದು ಒಂದು ಕರ್ತವ್ಯ. ಎರಡನೇದು ಅಪ್ಪರ್ ರೀಚ್ನಲ್ಲಿ ಭದ್ರಾ ಇದೆ.
ಈಗಾಗಲೇ ಒಂದು ಸುತ್ತಿನ ಮಾತುಕತೆ ಎಲ್ಲ ಶಾಸಕರ ಜೊತೆಗೆ, ಶಿವಮೊಗ್ಗ ಮಂತ್ರಿಗಳ ಜೊತೆಗೆ ಮಾತುಕತೆ ಆಗತ್ತೆ. ಅಲ್ಲಿ ನೀರದವ, ಆ ನೀರನ್ನ ಬಳಕೆ ಮಾಡ್ಕೊಂಡು ಉಳಿಸಿಕೊಂಡು ನಮ್ಮ ಬೆಳೆಗಳನ್ನ ರಕ್ಷಣೆ ಮಾಡಬೇಕು, ಕುಡಿಯಕ್ಕೆ ನೀರು ಬರಬೇಕು. ಆ ತರ ನೀವು ಮಂತ್ರಿಗಳು ನಾಲ್ಕೈದು ಜನ ಏನು ಜಿಲ್ಲಾ ಮಂತ್ರಿಗಳಿದ್ದೀರಿ, ಮೇಲ್ಮಟ್ಟದಲ್ಲಿ ಮುಖ್ಯಮಂತ್ರಿಗಳ ಜೊತೆಗೆ, ಉಪಮುಖ್ಯಮಂತ್ರಿಗಳ ಜೊತೆಗೆ ಮತ್ತು ದಾವಣಗೆರೆ ಮತ್ತು ಶಿವಮೊಗ್ಗ ಜಿಲ್ಲಾ ಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಆ ನೀರನ್ನು.
ನಗರಸಭೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಬಜೆಟ್ ಮಂಡಿಸುವ ಸಭೆ ಇಂದು ನಗರಸಭೆಯಲ್ಲಿ ನಡೆಯಿತು. ನಗರಸಭೆಯ ಪೌರಾಯುಕ್ತ ಮಂಜುನಾಥ್ ಗುಂಡೂರವರು ಆಯ್ದಕ್ಕಿ ಲಕ್ಕಮ್ಮ ಅವರ ವಚನ ಹೇಳುವ ಮೂಲಕ ಬಜೆಟ್ ಮಂಡನೆಯ ಸಭೆ ಆರಂಭ ಮಾಡಿದರು. ಬಜೆಟ್ ಅನ್ನು ನಗರಸಭೆಯ ಅಧ್ಯಕ್ಷರಾದ ಪ್ರಿಯಾಂಕಾ ನಾಯಕ್ ರೋಹಿತ್ ಅವರು ಮಂಡಿಸಿದರು.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಆರ್ಥಿಕ ವರ್ಷದ ಬಜೆಟ್ ಮಂಡಿಸಲಾಗಿದ್ದು, ನಲವತ್ತಾರು ಕೋಟಿ ಇಪ್ಪತ್ತೆರಡು ಲಕ್ಷ ಇಪ್ಪತ್ತೇಳು ಸಾವಿರದ ಇನ್ನೂರ ನಲವತ್ತ್ನಾಲ್ಕು ನಿರೀಕ್ಷಿತ ಆದಾಯ, ನಿರೀಕ್ಷಿತ ಪಾವತಿ ನಲವತ್ತಾರು ಕೋಟಿ ಹನ್ನೆರಡು ಲಕ್ಷ ಹನ್ನೆರಡು ಸಾವಿರದ ಇನ್ನೂರ ನಲವತ್ತ್ನಾಲ್ಕು, ಒಟ್ಟು ಹತ್ತು ಲಕ್ಷ ಅರವತ್ತು ಸಾವಿರ ಉಳಿತಾಯ ಬಜೆಟನ್ನು ನಗರಸಭೆಯ ಅಧ್ಯಕ್ಷರು ಸಭೆಯಲ್ಲಿ ಮಂಡಿಸಿದರು. ಅಧ್ಯಕ್ಷರು ಉಳಿತಾಯ ಬಜೆಟ್ ಮಂಡಿಸಿದಾಗ ಬಜೆಟ್ ಬಗ್ಗೆ ಸಭೆಯಲ್ಲಿ ಚರ್ಚಿಸಿ ಅಂತಿಮ ನಿರ್ಧಾರ ತೆಗೆದುಕೊಳ್ಳುವುದು ವಾಡಿಕೆ. ಆದರೆ ಬಜೆಟ್ ಬಗ್ಗೆ ಆಡಳಿತ ಹಾಗೂ ವಿರೋಧ ಪಕ್ಷದ ಸದಸ್ಯರು ಯಾರೂ ಚರ್ಚೆ ಮಾಡುವ ಗೋಜಿಗೆ ಹೋಗದೆ ಮೌನ ವಹಿಸಿದ್ದರಿಂದ ಚರ್ಚೆ ಇಲ್ಲದೆ ಹತ್ತು ನಿಮಿಷದಲ್ಲಿ ಹತ್ತು ಲಕ್ಷ ಅರವತ್ತು ಸಾವಿರ ಉಳಿತಾಯ ಬಜೆಟ್ ಮಂಡಿಸುವ ಮೂಲಕ ಆಯವ್ಯಯಕ್ಕೆ ಯಾವುದೇ ವಿರೋಧ ಬಾರದೆ ಸಲೀಸಾಗಿ ಬಜೆಟ್ ಮಂಡನೆಯಾಗಿದ್ದಕ್ಕೆ ಅಧ್ಯಕ್ಷರು ಹಾಗೂ ಪೌರಾಯುಕ್ತರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ನಗರಸಭೆಗೆ ಪೌರ ಕಾರ್ಮಿಕರೇ ಜೀವಾಳ, ಅವರಿಗೆ ಹೆಚ್ಚಿನ ರೀತಿಯ ಸೌಲಭ್ಯಗಳನ್ನು ಒದಗಿಸುವಂತೆ ನಗರಸಭೆಯ ಜೆಡಿಎಸ್ ಪಕ್ಷದ ವಿರೋಧ ಪಕ್ಷದ ನಾಯಕ ಚಂದ್ರಶೇಖರ್ ಮೈಲಾರ್ ಸಭೆಯ ಗಮನಕ್ಕೆ ತಂದಾಗ ಪೌರ ಕಾರ್ಮಿಕರಿಗೆ ಮುಂಜಾನೆ ತಿಂಡಿಯ ಜೊತೆಗೆ ಮೊಟ್ಟೆ ನೀಡುವ ಜೊತೆಗೆ ಅವರಿಗೆ ಬೇಕಾದ ಸರ್ಕಾರದ ಸೌಲಭ್ಯಗಳನ್ನು ಒದಗಿಸಲಾಗುತ್ತಿದೆ ಎಂದು ಪೌರಾಯುಕ್ತ ಮಂಜುನಾಥ್ ಗುಂಡೂರು ಹೇಳಿದರು. ಶಾಸಕರು ಸಂಸದರಿಗೆ ವೇತನ ಹೆಚ್ಚಳ ಮಾಡುತ್ತಿದ್ದು, ನಗರಸಭೆ ಸದಸ್ಯರಿಗೆ ಯಾಕೆ ವೇತನ ಹೆಚ್ಚಳ ಮಾಡುತ್ತಿಲ್ಲ ಎಂದು ಜೆಡಿಎಸ್ ನಗರಸಭೆಯ ಸದಸ್ಯರಾದ ಜಿಲಾನಿ ಪಾಶಿಯವರ ಪ್ರಶ್ನೆಗೆ ಇದರ ಬಗ್ಗೆ ಸರ್ಕಾರದ ಗಮನಕ್ಕೆ ತರಲಾಗುವುದು ಎಂದು ಪೌರಾಯುಕ್ತರು ಉತ್ತರ ನೀಡಿದರು. ಚುನಾವಣೆ ಆಯೋಗದ ಪ್ರಕಾರ ಅಕ್ಟೋಬರ್ ಇಪ್ಪತ್ತ ನಾಲ್ಕಕ್ಕೆ ನಗರಸಭೆಯ ಆಡಳಿತ ಮಂಡಳಿಯ ಅಧಿಕಾರ ಇದೆ. ಅಷ್ಟರ ಒಳಗೆ ಯಾವುದು ಅವಶ್ಯಕತೆ ಇದೆ ಅಂತಹ ಕಾಮಗಾರಿಗಳ ಯಾದಿ ನೀಡಿ ಹಣ ಬಿಡುಗಡೆ ಮಾಡುತ್ತೇನೆ, ಆದಷ್ಟು ಬೇಗನೆ ಕೆಲಸ ಮಾಡಿಸಿಕೊಳ್ಳಿ, ತಡ ಮಾಡಿದರೆ ಕಾಮಗಾರಿ ಮಾಡಲು ತೊಂದರೆಯಾಗುತ್ತಿದೆ. ನಗರಸಭೆಗೆ ಬಂದ ಅನುದಾನ ಬಳಕೆ ಮಾಡಿಕೊಳ್ಳುವಂತೆ ಪೌರಾಯುಕ್ತರು ನಗರಸಭೆಯ ಸರ್ವ ಸದಸ್ಯರಲ್ಲಿ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ನಗರಸಭೆ ಸ್ಥಾಯಿ ಸಮಿತಿಯ ರಚನೆ ಮಾಡುವ ಬಗ್ಗೆ ಚರ್ಚಿಸಲಾಗಿ ಕೆಲವರು ಏಳು ಜನರ ಸಮಿತಿ ಮಾಡುವಂತೆ ಸಲಹೆ ನೀಡಿದರೆ ಇಲ್ಲಿ ವಿರೋಧ ಪಕ್ಷ ಇಲ್ಲ, ಏಳು ಜನರ ಬದಲಾಗಿ ಎರಡು ಜನರ ಸ್ಥಾಯಿ ಸಮಿತಿ ಮಾಡುವಂತೆ ನಗರಸಭೆ ಸದಸ್ಯರಾದ ಮುರ್ತುಜಾ ಹುಸೇನ್ ಸಲಹೆ ನೀಡಿದರು. ನಗರಸಭೆ ಉಪಾಧ್ಯಕ್ಷರಾದ ಮಂಜುಳಾ ಪ್ರಭುರಾಜ್, ಮಾಜಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಪಾಟೀಲ್, ಸದಸ್ಯರಾದ ದಾಸರಿ ಸತ್ಯನಾರಾಯಣ್, ವೀರೇಶ ಹಟ್ಟಿ, ವೀರಭದ್ರಪ್ಪ ಕುರ್ಕುಂದಿ, ಕೆ ರಾಜಶೇಖರ್, ಶರಣಪ್ಪ ಹುಪ್ಪಲದೊಡ್ಡಿ, ಆಲಂ ಸಾಬ್ ಸೇರಿದಂತೆ ಇನ್ನಿತರ ಸದಸ್ಯರು, ನಗರಸಭೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸಭೆಯಲ್ಲಿದ್ದರು.
ಎರಡ್ ಸಾವಿರದ ಇಪ್ಪತ್ತೈದು ಎಸ್ಎಫ್ಸಿ ವೇತನ ಅನುದಾನ ಏಳು ಕೋಟಿ ಒಂದು ಲಕ್ಷ ರೂಪಾಯಿ. ಎಸ್ಎಫ್ಸಿ ಮುಕ್ತ ನಿಧಿ ಅನುದಾನ ಲಕ್ಷ ರೂಪಾಯಿಗಳು. ಎಸ್ಎಫ್ಸಿ ಹದಿನೈದನೇ ಹಣಕಾಸಿನ ಅನುದಾನ ಐದು ಕೋಟಿ ಮೂವತ್ತು ಲಕ್ಷ ರೂಪಾಯಿಗಳು. ಎಸ್ಎಫ್ಸಿ ಎಸ್ಸಿಎಸ್ಪಿ ಮತ್ತು ಡಿಎಸ್ಪಿ ಅನುದಾನ ಐವತ್ತೊಂಬತ್ತು ಲಕ್ಷಗಳು. ವಿದ್ಯುತ್ ಅನುದಾನ ಕೋಟಿ ನಲವತ್ತೊಂಬತ್ತು ಲಕ್ಷ ರೂಪಾಯಿಗಳು. ಸ್ವಚ್ಛ ಭಾರತ ಮಿಷನ್ ಅನುದಾನ ಎರಡು ಕೋಟಿ ರೂಪಾಯಿಗಳು. ಡೇ ನಲ್ ಅನುದಾನ ಹನ್ನೆರಡು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿಗಳು.
ತಾಲೂಕಾ ಪಂಚಾಯತ್ ಸಭಾಂಗಣದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯ ಅಧ್ಯಕ್ಷತೆಯನ್ನು ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ವೈ ಅನಿಲ್ ಕುಮಾರ್ ವಹಿಸಿಕೊಂಡು ಸಭೆ ನಡೆಸಿದರು.
ಸಭೆಯ ಪ್ರಾರಂಭದಲ್ಲಿ ಕಳೆದ ಸಭೆ ನಡವಳಿಕೆಯ ಬಗ್ಗೆ ಚರ್ಚಿಸಲಾಯಿತು. ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎಪ್ಪತ್ತೆರಡು ಸಾವಿರದ ಮುನ್ನೂರ ತೊಂಬತ್ತೈದು ನೋಂದಣಿಯಾಗಿದ್ದು, ಅದರಲ್ಲಿ ಎಪ್ಪತ್ತೆರಡು ಸಾವಿರದ ನಲವತ್ತೊಂದು ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಹಣ ಜಮಾ ಆಗುತ್ತಿದ್ದು, ಮುನ್ನೂರ ಐವತ್ನಾಲ್ಕು ಜನರಿಗೆ ತಾಂತ್ರಿಕ ದೋಷದಿಂದ ಹಣ ಜಮಾ ಆಗುತ್ತಿಲ್ಲ. ಈ ಕುರಿತು ಅರ್ಜಿದಾರರಿಗೆ ಮಾಹಿತಿ ನೀಡಿ ಅಗತ್ಯ ದಾಖಲೆಗಳನ್ನು ಸಂಗ್ರಹಿಸಲಾಗುತ್ತಿದ್ದು, ತ್ವರಿತಗತಿಯಲ್ಲಿ ಇಬ್ಬರಿಗೂ ಗೃಹಲಕ್ಷ್ಮಿ ಹಣ ಜಮಾ ಆಗುವ ರೀತಿಯಲ್ಲಿ ಕ್ರಮ ಕೈಗೊಳ್ಳಲಾಗುವುದು. ಅನ್ನಭಾಗ್ಯ ಶಕ್ತಿ ಯೋಜನೆ, ಗೃಹಜ್ಯೋತಿ ಸೇರಿದಂತೆ ಯುವ ನಿಧಿ ಯೋಜನೆಯನ್ನು ತಾಲೂಕಿನಲ್ಲಿ ಅಚ್ಚುಕಟ್ಟಾಗಿ ಅನುಷ್ಠಾನಗೊಳಿಸಲಾಗುತ್ತಿದ್ದು, ಎಲ್ಲ ಜನತೆಗೆ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ಮುಟ್ಟಿಸುವ ರೀತಿಯಲ್ಲಿ ಕಾರ್ಯಪ್ರವೃತ್ತರಾಗಿದ್ದು, ಶೀಘ್ರವಾಗಿ ಶಕ್ತಿ ಯೋಜನೆಗೆ ಆಧಾರ ಕಾರ್ಡ್ ಬದಲಾಗಿ ಸ್ಮಾರ್ಟ್ ಕಾರ್ಡ್ ತರಲಾಗುವುದು ಎಂದು ಸಭೆಯಲ್ಲಿ ತಿಳಿಸಲಾಯಿತು. ಈ ವೇಳೆ ತಾಲೂಕ್ ಪಂಚಾಯಿತಿ ಇಒ ಚಂದ್ರಶೇಖರ್, ಬಿಸಿಯೂಟ ಯೋಜನೆ ಅಧಿಕಾರಿ ಸಾಬಣ್ಣ ವಗ್ಗರ್, ಆಹಾರ ಇಲಾಖೆಯ ಆನಂದ್ ಮೋಹನ್ ಸೇರಿದಂತೆ ಅನುಷ್ಠಾನ ಸಮಿತಿಯ ಸದಸ್ಯರು, ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ತಾಲೂಕು ಪಂಚಾಯಿತಿ ಸಿಬ್ಬಂದಿಗಳು ಇದ್ದರು.
ಜೈ ಭಾರತ ಮಾತಾ ಸೇವಾ ಸಮಿತಿ ನವದೆಹಲಿ ರಾಷ್ಟ್ರೀಯ ಸಂಸ್ಥಾಪಕರಾದ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜ ನಿರಗುಡಿಯವರು SINDHANUR ನಗರಕ್ಕೆ ರಾತ್ರಿ ಹತ್ತು ಮೂವತ್ತಕ್ಕೆ ಆಗಮಿಸಿ ಅವರನ್ನು ನೂರಾರು ಸಂಖ್ಯೆಯಲ್ಲಿ ಸೇರಿದ್ದ ಭಕ್ತರು ಪೂಜ್ಯರು ಬರಮಾಡಿಕೊಂಡರು.
ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿ ವತಿಯಿಂದ ತಮಿಳುನಾಡಿನ ಗೋಸ್ವಾಮಿ ಮಾಧವ ಸತ್ಸಂಗ ಹಾಲ್ನಲ್ಲಿ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜ್ ನಿರುಗುಡಿಯವರ ಸಾನ್ನಿಧ್ಯದಲ್ಲಿ ಅಮರ ಬಲಿದಾನ ದಿವಸವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಹಿನ್ನೆಲೆಯಲ್ಲಿ ಕಾರ್ಯಕ್ರಮಕ್ಕೆ ತೆರಳುವ ಮಾರ್ಗ ಮಧ್ಯದಲ್ಲಿ SINDHANUR ನಗರಕ್ಕೆ ಆಗಮಿಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಹಾಗೂ ಮಹಾತ್ಮ ಗಾಂಧಿ ಪುತ್ಥಳಿ ಸೇರಿದಂತೆ ಪ್ರಮುಖ ವೃತ್ತಗಳಿಗೆ ಪೂಜ್ಯರು ಮಾಲಾರ್ಪಣೆ ಮಾಡುವ ಮೂಲಕ ಗೌರವ ಸಲ್ಲಿಸಿದರು. ನಂತರ ಅವರ ಪರಮ ಶಿಷ್ಯರು ಮತ್ತು ಜೈ ಕರ್ನಾಟಕ ಸಂಘಟನೆಯ ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಸಾರ್ವಾಡ್ ಮಾತನಾಡಿ, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದವರು, ತಮ್ಮ ಜೀವನವನ್ನು ತ್ಯಾಗ ಮಾಡಿದ ಹೋರಾಟಗಾರರನ್ನು ರಾಜಕೀಯ ಪಕ್ಷಗಳು ಜನರಿಂದ ಮರೆಮಾಚುತ್ತಿವೆ. ಆದರೆ ಶ್ರೀ ಹವಾ ಮಲ್ಲಿನಾಥ ಮಹಾರಾಜರು ಹೋರಾಟಗಾರರ ಬಲಿದಾನ ದಿನವನ್ನು ಆಚರಣೆ ಮಾಡುವ ಮೂಲಕ ಜನರ ಮನಸ್ಸಿನಲ್ಲಿ ಉಳಿಯುವಂತೆ ಮಾಡುತ್ತಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಜಯ ಕರ್ನಾಟಕ ಸಂಘದ ಜಿಲ್ಲಾ ಕಾರ್ಯಾಧ್ಯಕ್ಷ ಬಸವರಾಜ ಬಡಿಗೇರ್, ಮುಖಂಡರಾದ H N Badiger, B N Yerdiyal, Rajendra Kumar, Basavarajagowda police Patil, Shashidhar Hiremath, Mahavir Seth, Hanumantha Nayak, Ramanagouda, Veeranna, Shekhargowda, Amaresh Agasanur, Mudiyappa Uppar ಸೇರಿದಂತೆ ನೂರಾರು ಭಕ್ತಾದಿಗಳು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದರು.
ಜೈ ಭಾರತ್ ಮಾತಾ ಸೇವಾ ಸಮಿತಿಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷ ಆಗಿರುವಂಥ ಪರಮ ಪೂಜ್ಯ ಹವಾಮಲ್ಲಿನಾಥ್ ಮಹಾರಾಜರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತು ರಾಜ್ಗುರು ಸುಖದೇವ್ ಭಗತ್ ಸಿಂಗ್ ಅವರ ಒಂದು ಅಮರ ಬಲಿದಾನ ದಿವಸವನ್ನ ಏನಪ್ಪಾ ಅಂದ್ರೆ ಇವತ್ತು ತಮಿಳುನಾಡಿನ ರಾಮೇಶ್ವರಂನಲ್ಲಿ ಒಂದು ಏರ್ಪಾಡನ್ನ ಮಾಡಿದ್ದಾರೆ. ಅದರ ಅಂಗವಾಗಿ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಭಾರತ್ ಮಾತಾ ದೇವಸ್ಥಾನದಿಂದ ಒಂದು ದೇಶಭಕ್ತಿ ಯಾತ್ರೆ ಅಲ್ಲಿಂದ ಹೊರಡಿ ಇವತ್ತು ಏನಪ್ಪಾ ಅಂದ್ರೆ ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಸಿಂಧೂರ್ ಮಾರ್ಗವಾಗಿ ಇವಾಗ ಬಂದು ತಲುಪಿದೆ. ಇದೇ ರೀತಿ ಸುಮಾರು ಇದು ಅಮರ್ ಬಲಿದಾನ ದಿವಸ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನವದೆಹಲಿಯ ತಾಲ್ ಕಟೋರ ಇಂಡಿಯಾ ಸ್ಟೇಡಿಯಂನಲ್ಲಿ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಾಕಿಸ್ತಾನ್ ಬಾರ್ಡರ್ ಅಥವಾ ಪಂಜಾಬ್ನ ಕಟ್ಕರ್ ಕನಲ್ ಅಂತಕ್ಕಂಥಲ್ಲಿ ಸಹ ಒಂದು ಅಮರ ಬಲಿದಾನ ದಿವಸವನ್ನು ಮಾಡಿದ್ರು. ಅದಲ್ಲದೆ ಈ ಬಾರಿ ತಮಿಳುನಾಡಿನಲ್ಲಿ ಪರಮ ಪೂಜ್ಯ ಹವಾಮಲ್ನಾಥ್ ಮಹಾರಾಜರು ಇವತ್ತು ಮಾಡಲು ನಿರ್ಧರಿಸಿ ಸಹಸ್ರಾರು ಸಾವಿರಾರು ಒಂದೇನಪ್ಪ ಅಂದ್ರೆ ದೇಶಭಕ್ತರನ್ನ ಕರ್ಕೊಂಡು ಇವತ್ತು ಅಲ್ಲಿಗೆ ಹೋಗಿ ಇವತ್ತು ಏನಪ್ಪಾ ಅಂದ್ರೆ ಯಾಕೆ ಅವರು ಅವರು ಎಲ್ಲ ಇವತ್ತು ಬಲಿದಾನ ದಿನ ಆಗಿರ್ಬೋದು, ಜಯಂತಿಗಳನ್ನು ಯಾಕೆ ಮಾಡ್ತಾರೆ ಅಂತ ಕೇಳಿದ್ರೆ ಈ ದೇಶಕ್ಕಾಗಿ ಇಳಿ ವಯಸ್ಸಿನಲ್ಲೇ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ಒಂದು ಸ್ವಾತಂತ್ರ್ಯವನ್ನು ಕೊಡಿಸಿದ್ದಾರೆ. ಅಂಥವ್ರನ್ನ ಗೌರವಿಸಬೇಕು, ನಮಿಸಬೇಕು ಅಂತಕ್ಕಂಥ ಉದ್ದೇಶ ಎಲ್ಲರಲ್ಲಿಯೂ ಸಹ ದೇಶಾಭಿಮಾನ, ರಾಷ್ಟ್ರಾಭಿಮಾನ ಬಿತ್ತಕ್ಕಂಥ ಕೆಲಸ ಪರಮ ಪೂಜ್ಯ ಹವಾಮಲ್ನಾಥ್ ಮಹಾರಾಜರು ಸತತವಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಅದರ ಅಂಗವಾಗಿ ಇವತ್ತು ನಾವಿಲ್ಲಿ ಏನಪ್ಪಾ ಅಂದ್ರೆ SINDHANUR ತಲುಪ್ತಾ ಇದ್ದೀವಿ.
ನಗರದ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತದ ಕೆಳಮಹಡಿಯಲ್ಲಿ ನೂತನವಾಗಿ ಸಿಂಧನೂರು ತುಂಗಭದ್ರಾ ರೈತ ಉತ್ಪಾದನಾ ಕಂಪನಿ ಲಿಮಿಟೆಡ್ ಹಾಗೂ ಕೆಎಫ್ಐ ಅವರ ಸಂಯುಕ್ತಾಶ್ರಯದಲ್ಲಿ ಸಫಲ್ ಶ್ರೇಣಿಯ ಎಣ್ಣೆ ಉತ್ಪನ್ನಗಳ ಫ್ರಾಂಚೈಸಿ ಮಾರಾಟ ಮಳಿಗೆಯನ್ನು ಇಂದು ಉದ್ಘಾಟನೆ ಮಾಡಲಾಯಿತು.
ಸಫಲ್ ಶ್ರೇಣಿಯ ಎಣ್ಣೆ ಉತ್ಪನ್ನಗಳ ಫ್ರಾಂಚೈಸಿ ಮಾರಾಟ ಮಳಿಗೆಯ ಉದ್ಘಾಟಿಸಿ ಮಾತನಾಡಿದ ಜೆಡಿಎಸ್ ತಾಲೂಕು ಘಟಕದ ಅಧ್ಯಕ್ಷರಾದ ಬಸವರಾಜ್ ನಾಡಗೌಡ ಅವರು, ರೈತರಿಗೆ ನೆರವು ನೀಡುವ ದೃಷ್ಟಿಯಿಂದ ಪ್ರಾರಂಭವಾದ ತುಂಗಭದ್ರಾ ರೈತ ಉತ್ಪಾದಕರ ಕಂಪನಿ ಒಳ್ಳೆಯ ಕೆಲಸ ಮಾಡುತ್ತಿದ್ದು, ಇಂದು ಕೆಒಎಫ್ನ ಉತ್ಪನ್ನಗಳನ್ನು ಮಾರಾಟ ಮಾಡಲು ಅದರ ಫ್ರಾಂಚೈಸಿ ಪಡೆದು ಇಂದು ಮಳಿಗೆ ಪ್ರಾರಂಭಿಸಿದೆ, ಅವರಿಗೆ ಒಳ್ಳೆಯದಾಗಲಿ ಎಂದರು. ನಬಾರ್ಡ್ ವ್ಯವಸ್ಥಾಪಕ ನಿರ್ದೇಶಕರಾದ ಕಲಾವತಿಯವರು ಸಂಸ್ಥೆಯು ತಮ್ಮ ವ್ಯಾಪಾರವನ್ನು ಹೆಚ್ಚು ಮಾಡಿಕೊಳ್ಳುವುದರ ಜೊತೆಗೆ ರೈತರ ಆದಾಯವನ್ನು ವೃದ್ಧಿಸಲು ಪ್ರಯತ್ನ ಪಡಬೇಕು, ಎಲ್ಲ ಉತ್ಪನ್ನಗಳನ್ನು ಮಾರಾಟ ಮಾಡುವ ಜೊತೆಗೆ ವ್ಯಾಪಾರಿ ಸ್ನೇಹಿಯಾಗಿ ಕಾರ್ಯನಿರ್ವಹಿಸಲಿ ಎಂದರು. ಈ ಸಂದರ್ಭದಲ್ಲಿ ತುಂಗಭದ್ರಾ ರೈತ ಉತ್ಪಾದಕ ಕಂಪನಿ ಲಿಮಿಟೆಡ್ ವ್ಯವಸ್ಥಾಪಕರು ಹಾಗೂ ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷರಾದ ಎಂ ದೊಡ್ಡಬಸವರಾಜ್, ಕಿಸಾನ್ ಭಾರತಿ ಟ್ರಸ್ಟ್ ನಿರ್ದೇಶಕರಾದ ಆರ್ ಜಿ ದೇಶಪಾಂಡೆ ಹಾಗೂ ಮುಖಂಡರು, ನಗರಸಭೆ ಸದಸ್ಯರಾದ ರಾಜಶೇಖರ್, ಕೆಎಂಎಸ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿಯಮಿತದ ಅಧ್ಯಕ್ಷರಾದ ಅಮರೇಶ್ ಅಂಗಡಿ ಹಾಗೂ ತುಂಗಭದ್ರಾ ರೈತ ಉತ್ಪಾದಕ ಕಂಪನಿಯ ನಿರ್ದೇಶಕರು, ಸಿಬ್ಬಂದಿಗಳು ಹಾಗೂ ಇತರರು ಉಪಸ್ಥಿತರಿದ್ದರು.
ನಮಗೆ ಏನೆಲ್ಲ ಮಾಡೋಕ್ಕೆ ಅವಕಾಶಗಳಿದೆ ಎಲ್ಲವನ್ನು ಸಹ ಮಾಡೋದಕ್ಕೆ ಸಾಧ್ಯ ಅನ್ನೋದಕ್ಕೆ ಇವತ್ತು ಇದೇ ಉದಾಹರಣೆ. ಕರ್ನಾಟಕ ಎಣ್ಣೆ ಬೀಜ ಬೆಳೆಗಾರರ ಮಹಾಮಂಡಳಿಯ ಕಡೆಯಿಂದ ಇವರು ಫ್ರಾಂಚೈಸಿಯನ್ನು ಪಡೆದು ಅವರ ಪ್ರಾಡಕ್ಟ್ಗಳನ್ನು ಮಾರಾಟ ಮಾಡೋದಕ್ಕೆ ಇವತ್ತು ಉದ್ಘಾಟನೆಯನ್ನು ನಾಬಾರ್ಡ್ನ ಸರ್ ಶ್ರೀಮತಿ ಕಲಾವತಿ ಮೇಡಮ್ ಅವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಅವ್ರಿಗೂ ಧನ್ಯವಾದಗಳು. ಮತ್ತು ಈ ನಮ್ಮ ಎಫ್ ಗಳು ಒಟ್ಟುಗೂಡಿ ಎಲ್ಲರೂ ಏನನ್ನ ಮಾಡಬೇಕನ್ನುವಂಥ ಚಿಂತನೆಯನ್ನು ಮಾಡಿ ಒಟ್ಟಾಗಿ ಎಲ್ಲರಿಗೂ ಬೆಳೆಯೋಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನು ಹೇಳಿ, ನನಗೆ ಕರೆದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಅನುವು ಮಾಡಿದಂಥ ದೊಡ್ಡ ಶಿವಾಜಿ ಮತ್ತು ಅವ್ರ ತಂಡಕ್ಕೆ ಧನ್ಯವಾದ ಹೇಳ್ತೇನೆ. ನಮಸ್ಕಾರ.
Sindhanur Tungabhadra F P ಒದವರು ಇವತ್ತು ಕೆ ಒ ಎಫ್ ಕಡೆಯಿಂದ ಫ್ರಾಂಚೈಸ್ ತಗೊಂಡು ಆ, ಎಲ್ಲ ಒಂದು ಬಿಸ್ನೆಸ್ ಶುರು ಮಾಡಿದ್ದಾರೆ. ಈ- ಎಲ್ಲ ಎಫ್ ಪಿ ಒಗಳು ಈ ರೀತಿ ಬೇರೆ ಕಂಪನಿಗಳಿಂದ ಇದರಿಂದ ತಮ್ಮಗೋಸ್ಕರ ಬಿಸ್ನೆಸ್ ಆಪರ್ಚುನಿಟೀಸ್ನ ಹುಡುಕೊಂಡು ಅವರ ಆದಾಯನ ಹೆಚ್ಚು ಮಾಡ್ಕೋಬೇಕು. ಇದರಿಂದ ರೈತರ ಆದಾಯನೂ ದ್ವಿಗುಣಗೊಳಿಸಿದಂಗೆ ಆಗುತ್ತೆ. ಇದೇ ಒಂದು ನಬಾರ್ಡ್ನ ಮುಖ್ಯ ಉದ್ದೇಶ ಆಗಿದೆ. ಈ ಒಂದು ಕಂಪನಿಗೆ ನಬಾರ್ಡ್ ಪರವಾಗಿ ನನ್ನ ಕಡೆಯಿಂದ ಹೃತ್ಪೂರ್ವಕ ಬೆಸ್ಟ್ ವಿಶಸ್.
ಶುಕ್ರವಾರದಿಂದ ಪ್ರಾರಂಭವಾದ ಪ್ರಸಕ್ತ ಸಾಲಿನ ಎಸ್ ಎಲ್ ಸಿ ಪರೀಕ್ಷಾ ನಡೆದು ಪ್ರಥಮ ಭಾಷೆ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತೇಳರಷ್ಟು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿ ಪರೀಕ್ಷೆ ಬರೆದಿದ್ದಾರೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿ ಎನ್ ರಾಜು ತಿಳಿಸಿದ್ದಾರೆ.
ತಾಲೂಕಿನಾದ್ಯಂತ ನಗರದಲ್ಲಿ ಐದು ಪರೀಕ್ಷಾ ಕೇಂದ್ರಗಳು ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಹದಿನಾಲ್ಕು ಸೇರಿ ಒಟ್ಟು ಹತ್ತೊಂಬತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆಗಳು ನಡೆಯುತ್ತಿದ್ದು, ಶುಕ್ರವಾರ ದಿನದ ಪರೀಕ್ಷೆಗೆ ಐದು ಸಾವಿರದ ಆರುನೂರ ತೊಂಬತ್ತಾರು ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಂಡಿದ್ದು, ಐದು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ವಿದ್ಯಾರ್ಥಿಗಳು ಹಾಜರಾದರೆ ನೂರ ತೊಂಬತ್ತೇಳು ವಿದ್ಯಾರ್ಥಿಗಳು ಪರೀಕ್ಷೆಗೆ ಗೈರು ಹಾಜರಾಗಿದ್ದಾರೆ. ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಅಳವಡಿಸಿದ ಇನ್ನೂರ ಅರವತ್ತೊಂಬತ್ತಕ್ಕೂ ಈ ಸಿಸಿ ಕ್ಯಾಮೆರಾಗಳಲ್ಲಿ ವೆಬ್ ಕಾಸ್ಟಿಂಗ್ ಮೂಲಕ ಜಿಲ್ಲಾ ಕೇಂದ್ರದ ಕಂಟ್ರೋಲ್ ರೂಮ್ನಲ್ಲಿ ನೇರವಾಗಿ ನಿಯೋಜಿತ ತಂಡಗಳು ವೀಕ್ಷಣೆ ಮಾಡುತ್ತಿವೆ. ಪರೀಕ್ಷಾ ಕೇಂದ್ರಗಳಲ್ಲಿ ನಡೆಯುತ್ತಿರುವ ಪರೀಕ್ಷಾ ಚಲನವಲನಕ್ಕೆ ನೇಮಕಗೊಂಡ ಐದು ಜಿಲ್ಲಾ ಜಾಗೃತ ದಳಗಳು, ಮೂರು ತಾಲೂಕಾ ಜಾಗೃತ ದಳ, ಹತ್ತೊಂಬತ್ತು ಸ್ಥಾನಿಕ ಅಧಿಕಾರಿಗಳು, ಹತ್ತೊಂಬತ್ತು ಮೊಬೈಲ್ ಸ್ವಾಧೀನ ಅಧಿಕಾರಿಗಳು, ಮುಖ್ಯ ಅಧೀಕ್ಷಕರು, ಉಪ ಅಧೀಕ್ಷಕರು, ಕಸ್ಟೋಡಿಯನ್ ಸೇರಿದಂತೆ ನಲವತ್ತೈದು ಸಿಬ್ಬಂದಿಗಳು ಕಾರ್ಯನಿರ್ವಹಿಸಿದರು ಎಂದು ಎಸ್ಎಸ್ಎಲ್ಸಿ ತಾಲೂಕಾ ನೋಡಲ್ ಅಧಿಕಾರಿ ಹಾಗೂ ಶಿಕ್ಷಣ ಸಂಯೋಜಕರಾದ ಅಮರೀಶ್ ತಿಳಿಸಿದರು. ಪ್ರತಿ ಪರೀಕ್ಷಾ ಕೇಂದ್ರದಲ್ಲಿ ಪೊಲೀಸ್ ಬಂದೋಬಸ್ತನ್ನು ಒದಗಿಸಲಾಗಿತ್ತು. ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಶಾಂತಿ ಸುವ್ಯವಸ್ಥೆಯಿಂದ ಪರೀಕ್ಷೆ ನಡೆಯಿತು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿ ಎನ್ ರಾಜು ಅವರು ತಿಳಿಸಿದ್ದಾರೆ.
ಜ್ಞಾನದಿಂದ ಮಾತ್ರ ವಿದ್ಯಾರ್ಥಿ ಯುವಕರು ತಮ್ಮ ಜೀವನದಲ್ಲಿ ಮುಂದೆ ಬರಬಹುದು, ಜ್ಞಾನವೇ ಜಗತ್ತನ್ನು ಆಳುತ್ತದೆ ಎಂದು ಇಂಗ್ಲಿಷ್ ಭಾಷಾ ಶಿಕ್ಷಕ ವೀರೇಶ್ ಗೋನವಾರ್ ಹೇಳಿದರು.
ನಗರದ ಬಿಸಿಎಂ ಇಲಾಖೆಯ ದೇವರಾಜ ಅರಸು ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದಲ್ಲಿ ಹಮ್ಮಿಕೊಂಡಿದ್ದ ಹತ್ತನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡುತ್ತಾ, ನಿಮ್ಮ ಬಗ್ಗೆ ತಂದೆ ತಾಯಿಗಳು ಹಾಗೂ ಗುರುಗಳು ಇಟ್ಟಿರುವ ಭರವಸೆಯನ್ನು ಕಳೆದುಕೊಳ್ಳದೆ ಉತ್ತಮ ಫಲಿತಾಂಶವನ್ನು ಪಡೆಯುವ ಮೂಲಕ ಅವರಿಗೆ ಕೀರ್ತಿ ತರಬೇಕು. ಉತ್ತಮ ವಿದ್ಯಾಭ್ಯಾಸವನ್ನು ಮಾಡಿ ನಿಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಿಕೊಳ್ಳಬೇಕು. ಜೀವನದಲ್ಲಿ ಉತ್ತಮ ಜ್ಞಾನದ ಜೊತೆಗೆ ಸಮಾಜಮುಖಿ ಕೆಲಸಗಳನ್ನು ಮಾಡುವ ಮೂಲಕ ನಿಮ್ಮ ಜೀವನವನ್ನು ಸಾರ್ಥಕಗೊಳಿಸಿಕೊಳ್ಳಬೇಕು ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ವಸತಿ ನಿಲಯದ ವಾರ್ಡನ್ ಬಾಬು ಅಸಂಕಲ್ ಮಾತನಾಡಿ, ಸರ್ಕಾರಗಳು ನೀಡುವ ಸೌಲಭ್ಯಗಳನ್ನು ಪಡೆದುಕೊಂಡು ಉತ್ತಮ ಜೀವನವನ್ನು ನಿಮ್ಮದಾಗಿಸಿಕೊಳ್ಳಬೇಕು.
ವಿದ್ಯಾರ್ಥಿಯ ಜೀವನ ಬಂಗಾರದಂಥ ಜೀವನ, ಇದನ್ನು ತಾವು ಅರ್ಥ ಮಾಡಿಕೊಂಡು ವಿದ್ಯಾಭ್ಯಾಸವನ್ನು ಮಾಡಿ ಮುಂದೆ ಬರಬೇಕು ಎಂದು ಹೇಳಿದರು. ವಿದ್ಯಾರ್ಥಿಗಳಾದ ಚಿರಂಜೀವಿ, ಮಹೇಶ್, ನವೀನ್ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ವೇದಿಕೆ ಮೇಲೆ ಮೆಟ್ರಿಕ್ ನಂತರದ ವಸತಿ ನಿಲಯದ ವಾರ್ಡನ್ ಲೋಕೇಶ್ ರಾಠೋಡ್, ಸಿಬ್ಬಂದಿಗಳಾದ ಗೋಪಿ, ಇಮಾಮ್ ಹುಸೇನ್ ಯತ್ಮಾರಿ, ವಿಜಯ್ ಕುಮಾರ್, ಅಬ್ದುಲ್ ಸಿರಾಜ್, ದ್ಯಾಮಣ್ಣ, ಶಿವಲಿಂಗ ಕೊಡ್ಲಿ ಸೇರಿದಂತೆ ಹಾಸ್ಟೆಲ್ ವಿದ್ಯಾರ್ಥಿಗಳು ಹಾಗೂ ಅಡುಗೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಏಪ್ರಿಲ್ ಒಂದರಿಂದ ಹತ್ತರವರೆಗೆ ಎಡದಂಡೆ ಕಾಲುವೆಗೆ ಮೂರು ಸಾವಿರ ಕ್ಯೂಸೆಕ್ನಂತೆ ನೀರು ಬಿಡಲು ನಿರ್ಧಾರ. ನಗರಸಭೆಯ ಹತ್ತು ಲಕ್ಷ ಅರವತ್ತು ಸಾವಿರ ಉಳಿತಾಯ ಬಜೆಟ್ ಮಂಡನೆ. ಶೀಘ್ರದಲ್ಲೇ ಶಕ್ತಿ ಯೋಜನೆಗೆ ಸ್ಮಾರ್ಟ್ ಕಾರ್ಡ್ ವ್ಯವಸ್ಥೆ. ಅಮರ ಬಲಿದಾನ ದಿನಾಚರಣೆ ಅಂಗವಾಗಿ ಶ್ರೀ ಹವಾ ಮಲ್ಲಿನಾಥ ಮಹಾರಾಜರಿಂದ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ. ತುಂಗಭದ್ರಾ ರೈತ ಉತ್ಪಾದಕರ ಕಂಪನಿ ಲಿಮಿಟೆಡ್ನಿಂದ ಕೆಒಎಫ್ನ ಫ್ರಾಂಚೈಸಿ ಮಾರಾಟ ಮಳಿಗೆ ಪ್ರಾರಂಭ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ ಮೂರು ವರ್ಷ. Paramedical college D M L T D H I ಕೋರ್ಸ್ಗಳು, ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ. ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing G N M, Paramedical D M L T ಹಾಗೂ ಡಿಎಚ್ಐ ಕಾಲೇಜ್ ಸಿಂಧನೂರು, ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, Sindhanur. Phone number eight one nine seven one four three five double eight, eight nine zero four two four two six double five, nine zero three six seven three one three eight five.
Sudiksha International School and P U College. Nursery to P U C. Admissions open for twenty twenty-five twenty twenty-six batch. Located amidst lush greenery in Gadinadu, Ballari district. Sudiksha International School and P U College.
Clean, safe, and secure campus. Teacher-student ratio of one is to three zero for personalized attention. Activity-based learning with a focus on mutual co-learning. Comprehensive personality development programs. Well-equipped training facilities for skating, horse riding, and swimming. Academic excellence. Smart classrooms. Well-equipped library. Dedicated science laboratories. Physics, chemistry, biology, and computer labs. Olympiad and foundation classes for competitive exam preparation. Residential facilities. Separate, spacious, and secure hostels for boys and girls. Spacious playground for sports and recreation. Safe and reliable transportation facilities. Contact us. Sudiksha International School and P U College. Address: Ibrampura, Karchiganuru Road, Siruguppa, Ballari District. Contact number nine zero one nine six three two five zero nine one, double nine eight zero three double two one two nine. Enroll today for your holistic learning experience and all-round development at Sudiksha International School and P U College.
S news, ಇದು ನಿಮ್ಮ ಧ್ವನಿ.